SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿನ ಏನು ನಮ್ಮ ಬೇವಳ್ಳಿ ಗ್ರಾಮದ ಡೈರಿ ವಾರ್ಷಿಕ ಮಹಾಸಭೆಯನ್ನ ಹಮ್ಮಿಕೊಂಡಿದ್ದೀರಿ. ಈ ಒಂದು ಸಭೆಗೆ ನಮ್ಮ ಹಿರಿಯರಾದಂಥ ನಮ್ಮ ನಂಜುಂಡಣ್ಣನವರು, ನಮ್ಮ DM ಅವರು, ನಮ್ಮ ಶಿವಣ್ಣ, ನಮ್ಮ ವಿಸ್ತರಣಾಧಿಕಾರಿಗಳು, ಮುಖ್ಯವಾಗಿ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಭಾರತಕ್ಕನವರೇ, ನಮ್ಮ ಸದಸ್ಯರಾದಂಥ ವೆಂಕಟರಾಮು, ನಮ್ಮ ಆನಂದು, ನಮ್ಮ ಚೀನಾ, ನಮ್ಮ ಮತ್ತು ಊರಿನ ಹಿರಿಯರು. ನಾನು ಇದನ್ನು ನೋಡ್ತಾ ಇದ್ದೀನಿ. ಬಹುಶಃ ನಾನು ಒಂದು 20 ಡೈರಿಗೆ ಹೋಗಿ ಬಂದಿದ್ದೀನಿ. ಇಷ್ಟೊಂದು 10% ಇದೆ ನೋಡ್ತಾ ಇರೋದು. 51 ಲಕ್ಷ ಖರೀದಿ ಆಗಿದೆ ಹಾಲು. ಲಾಭಾಂಶ ಬಂದು 5,32,000, ಅಂದರೆ 10%. ಈ ಥರ ಎಲ್ಲ ಡೈರಿಗಳು ಬಂದರೆ ಬಹುಶಃ ಒಂದು ಡೈರಿಯ ಒಂದು ಲೆವೆಲ್ಲೇ ಚೇಂಜ್ ಆಗೋಗ್ತದೆ. ನೋಡಿ, ಉತ್ಪಾದಕರಿಗೆ ಬೋನಸ್ 100 ರೂಪಾಯಿಗಳಿಗೆ ಸ್ವಲ್ಪ ಹೆಚ್ಚು ಕಮ್ಮಿ 2 ರೂಪಾಯಿ ಲೆಕ್ಕ ಬಂದಿದೆ. ಇಲ್ಲಿ ನಾನು ಈ ಕಮಿಟಿಯವ್ರಿಗೂ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ಅಭಿನಂದಿಸಬೇಕಾಗ್ತದೆ ಈ ಸಂದರ್ಭದಲ್ಲಿ. ಅದೇ ರೀತಿಯಲ್ಲಿ ನಮ್ಮ ಗಣೇಶಣ್ಣ ಅವರು ಹೇಳ್ತಾ ಇದ್ರು ಆವಾಗಲೇ, ಅಪ್ಪ ಇಲ್ಲಿ ಕೆಲವು ಎಲ್ಲ ಕ್ಲಸ್ಟರ್ ಪಾಯಿಂಟ್ಗಳು ಬರ್ತವೆ, ನಾವೆಲ್ಲ ತುಂಬ ಕ್ವಾಲಿಟಿ ಕಡಿಮೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ತಮ್ಮಲ್ಲಿ ಒಂದು ಮಾತು ಹೇಳ್ತೀನಿ ಅಣ್ಣ, ನೀವೇನೇ ಇರಲಿ ಒಂದಿನ ಎರಡು ದಿನ ಮರ್ಯಾದೆಗೆ ಹೇಳಿ ಅವ್ರಿಗೆ, ಮಾರನೇ ದಿನ ಅದೇ ಶುರು ಆದರೆ ವಾಪಸ್ ಕಳಿಸಿ. ಯಾಕಂದ್ರೆ ಆ ಹಾಲನ್ನ ಹಾಕ್ಕೊಂಡು ನೀವು ಇಲ್ಲಿ BMC ಮರ್ಯಾದೆ ಕಳ್ಕೊಳಕ್ ಹೋಗ್ಬೇಡ್ರಿ. ಬೇಕಾದ್ರೆ ಅಂಥವ್ರನ್ನ ಕರೆಸ್ಬೇಕಾದ್ರೆ ನಾನು ಮಾತಾಡ್ತೀನಿ. ಆ ಥರ ಯಾರು ಗುಣಮಟ್ಟದ ಹಾಲು ಕೊಡ್ತಿಲ್ವೋ ಅಂಥವ್ರನ್ನ ಕರೆಸ್ಬೇಕಾದ್ರೆ ಮಾತಾಡೋಣ. ಈ ನಿಟ್ಟಿನಲ್ಲಿ ಒಂದು ಡೈರಿನ ಇನ್ನೂ ಸುಮಾರು ಒಂದು ತಮ್ಮೂರಿನಲ್ಲಿ 1,000 ಲೀಟ್ರ್ವರೆಗೂ ಮಾಡಬೇಕು ಅಂತ. ಯಾಕಂದ್ರೆ ಇಂಥ ಒಂದು ಡೈರಿಗಳು ಹೆಚ್ಚಿನ ಹಾಲು ಬಂದರೆ ಹೆಚ್ಚಿನ ಇನ್ನೂ ಲಾಭಾಂಶ ಬರುತ್ತೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೀರಿ, ಬಹುಶಃ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಅಕ್ಕ ಅವ್ರು ಹೇಳ್ತಾ ಇದ್ರು, ಚಾಪ್ ಕಟ್ರಸು ಮತ್ತು ಮ್ಯಾಟ್ಗಳು ಅಂತ ನಮ್ಮ ಗ್ಯಾರಂಟಿ ನಾಳೆ ತಿಂಗಳಲ್ಲಿ ಕೊಡಿಸುವಂಥ ವ್ಯವಸ್ಥೆ ಮಾಡ್ತೀವಿ. GBM ಆದ ತಕ್ಷಣ ಕೊಡಿಸುವಂಥ ವ್ಯವಸ್ಥೆ ಮಾಡ್ತೀವಿ. ನಾನು ಈ ಡೈರಿ ಬಗ್ಗೆ ಹೇಳ್ತೀನಿ ನೋಡಿ, ಎಷ್ಟು ಚೊಕ್ಕವಾಗಿ ಕಟ್ಟಿದ್ದಾರೆ. ಬಹುಶಃ ಇದ್ರ ಡೈರಿ ವಿಚಾರದಲ್ಲಿ ಸ್ವಲ್ಪ ದಿನ ಅಡೆತಡೆಗಳು ಆದವು ನೋಡಿ. ಇಂಥದಕ್ಕೆ ನಾಲ್ಕು ಜನ ಉಪಯೋಗ ಆಗ್ಬೇಕಂದ್ರೆ ಅದಕ್ಕೆಲ್ಲ ಅಡ್ಡಕಾಲು ಹಾಕ್ತಾರೆ ಅಂತಂದ್ರೆ ಬಹುಶಃ ಇನ್ನು ಎಂತ ಎಂತ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಆವಾಗ ಎಷ್ಟೇ ಇರಲಿ ಕೆಲಸ ಮುಗೀತು ನೋಡಿ, ಎಷ್ಟು ಚೆನ್ನಾಗಿದೆ. ಅದೇ ರೀತಿಯಲ್ಲಿ ಸುಮಾರು ಡೈರಿಗಳಲ್ಲೂ ಸಹ ಈ ನಿಟ್ಟಿನಲ್ಲಿ ಬಿಲ್ಡಿಂಗ್ಗಳನ್ನು ಸಹ ಕಟ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಡೈರಿಗಳನ್ನು ಉದ್ಧಾರ ಮಾಡಿ ಒಂದು ಒಳ್ಳೆಯ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ನಾಲ್ಕು ಮಾತನ್ನು ಆಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ಮುಗಿಸಿದೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಂತಹ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ನಮಸ್ಕರಿಸುತ್ತಾ ಹಾಗೂ ನಮ್ಮ ಬೇವಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಹಾಲು ಉತ್ಪಾದಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರಿಗೂ ನಮಸ್ಕರಿಸುತ್ತಾ 2024-25 ಸಾಲಿನ ವಾರ್ಷಿಕ ವರದಿಯನ್ನು ನಾನು ಸಂಘದ ಕಾರ್ಯದರ್ಶಿ ಪರವಾಗಿ ಮಂಡಿಸ್ತಾ ಇದ್ದೀನಿ. ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ 51,23,004 ರೂಪಾಯಿ. ಒಕ್ಕೂಟದಲ್ಲಿ ಹಾಲು ಮಾರಾಟ 57,74,818 ರೂಪಾಯಿ. ಸ್ಥಳೀಯ ಹಾಲು ಮಾರಾಟ 41,097 ರೂಪಾಯಿ. ಸ್ಯಾಂಪಲ್ ಹಾಲು ಮಾರಾಟ 21,438 ರೂಪಾಯಿ. ಉತ್ಪಾದಕರಿಗೆ ಬಟವಾಡೆ 51,35,001 ರೂಪಾಯಿ. ಒಕ್ಕೂಟದಿಂದ ಪಶುಆಹಾರ ಖರೀದಿ 12,65,355 ರೂಪಾಯಿ. ಒಕ್ಕೂಟದಿಂದ ಪಶುಆಹಾರ ಮಾರಾಟ ಜಮಾ 12,72,050 ರೂಪಾಯಿ. ಇನ್ನು ವರ್ಷಾಂತ್ಯಕ್ಕೆ ಪಶುಆಹಾರ ಸ್ಟಾಕ್ 3,57,493 ರೂಪಾಯಿ. ಇಷ್ಟೆಲ್ಲ ವ್ಯವಹಾರ ಆಗ್ಬಿಟ್ಟು ಈ ವರ್ಷದ ವ್ಯಾಪಾರ ಲಾಭ 5,32,413 ರೂಪಾಯಿ. ಇದರಲ್ಲಿ ಆಡಳಿತಾತ್ಮಕ ವೆಚ್ಚಗಳು 3,27,000. ಅದರಲ್ಲಿ ವೇತನ 2,53,000, ಪ್ರಯಾಣ ಭತ್ಯೆ 4,200 ರೂಪಾಯಿ, ಮುದ್ರಣ ವೆಚ್ಚ 3,700, ಲಾಸ್ಟ್ ಇಯರ್ GBM ವೆಚ್ಚ 11,500, IA ಬಾಬ್ತು 4,100 ರೂಪಾಯಿ ಮತ್ತು ಅಳತೆ ಮತ್ತು ತೂಕ ಸ್ಟಾಂಪಿಂಗ್ 1,800 ರೂಪಾಯಿ, ಆಡಿಟ್ ವರದಿ 12,000. ಇಷ್ಟೆಲ್ಲ ಖರ್ಚುಗಳಾಗ್ಬಿಟ್ಟು ಈ ವರ್ಷದ ನಿವ್ವಳ ಲಾಭ 2,32,778 ರೂಪಾಯಿ. ಇದು ಈ ವರ್ಷದ ಒಟ್ಟು ನಿವ್ವಳ ಲಾಭ. ಇನ್ನು ಒಕ್ಕೂಟದಲ್ಲಿ ಷೇರು ಮೊತ್ತ 2,66,979 ರೂಪಾಯಿ ಷೇರು ಮೊತ್ತ ಇದೆ. ಇನ್ನು ಈ ವರ್ಷಕ್ಕೆ ಉತ್ಪಾದಕರಿಗೆ ಬೋನಸ್ ಆಗಿ 100 ರೂಪಾಯಿಗೆ 1 ರೂಪಾಯಿ 96 ಪೈಸಾ ನಾವು ಬೋನಸ್ ಸಂಘದಿಂದ ವಿತರಣೆ ಮಾಡ್ತಾರೆ. ಇದು ಈ ವರ್ಷದ ಆಡಿಟ್ ವರದಿ. ತಮ್ಗೇನಾದ್ರೂ ಡೌಟ್ಗಳಿದ್ರೆ ಕೇಳ್ಬೋದು.
అవునవునవును.
ಕ್ಯಾಂಡಲ್
ಇದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉಪಕಚೇರಿಯ ಇನ್ನೊಬ್ಬ ವಿಸ್ತರಣಾಧಿಕಾರಿಗಳಾದಂಥ ಪುರುಷೋತ್ತಮ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಮದಟ್ಟಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮುರಳಿ ಮೋಹನ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಕೂಡ ಹಾಜರಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಈ ಒಂದು ಗ್ರಾಮದ ಸಮಸ್ತ ಹಾಲು ಉತ್ಪಾದಕರು, ಹಿರಿಯರು ಎಲ್ಲ ಇದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಗಣೇಶ್ ಮೇಷ್ಟ್ರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಎಲ್ಲ ಸಮಸ್ತ ಹಾಲು ಉತ್ಪಾದಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನು ಕೋರ್ತಾ ಜ್ಯೋತಿ ಬೆಳಗುವ ಮುಖಾಂತರ ಈ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಉದ್ಘಾಟನೆ ಮಾಡಿಕೊಡ್ಬೇಕಂತೇಳಿ ಗಣ್ಯರಲ್ಲಿ ಕೋರ್ಕೊಳ್ತಾ ಇದ್ದೀನಿ. ನಿರ್ದೇಶಕರಾಗಿರ್ತಕ್ಕಂಥ ಸಾಮೇಗೌಡ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೆ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಪೂರ್ವ ಭಾಗದ ನಿರ್ದೇಶಕರು, ಒಕ್ಕೂಟದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ಸರ್ ಅವ್ರಿಗೂ, ಕಾಡೇನಹಳ್ಳಿ ನಾಗರಾಜ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉಪಕಚೇರಿಯ ಉಪವ್ಯವಸ್ಥಾಪಕರಾದಂಥ ಶ್ರೀಯುತ ಕಿರಣ್ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ಊರಿನ ಏನು ಈ ಒಂದು ಹಾಲಿನ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ BV ದೊಡ್ಡನಂಜುಂಡಪ್ಪನವರು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಮತಿ ಎಸ್ ಭಾರತಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಅಲ್ಲಣ್ಣ, ಏನ್ ಕಾರ್ಯ ಮಣಿ ಕಾಯಪ್ಪನ ಹಾಕ್ಬೇಕೇನೋ?
ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಡಿಯನೂರು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ವೆಂಕಟರಾಮ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಿಚ್ಚಿನಗುಂಟೆ ಮಂಜು ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗೋಪಾಲ್ಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಆನಂದಣ್ಣವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಹೆಚ್ಚಿನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದಂಥ ಶಿವಕುಮಾರ್ ಅವರು ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸರ್, ಉಪಾಧ್ಯಕ್ಷರು ನಾರಾಯಣ.
ಉಪಾಧ್ಯಕ್ಷರು ನಾರಾಯಣಪ್ಪನವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಶ್ರೀನಿವಾಸ್, ಇ ಶ್ರೀನಿವಾಸ.
ಈ ಶ್ರೀನಿವಾಸಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಂಜುಂಡಪ್ಪನವರು, ಇವರು ನಮ್ಮ ಆಡಳಿತ ಮಂಡಳಿ ಸದಸ್ಯರು, ಇವ್ರಿಗೂ ಕೂಡ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಜಿ ಶ್ರೀರಾಮಪ್ಪ.
ಬಿ ಶ್ರೀರಾಮ.
ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. BV Manjunath ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನ ಕೋರ್ತಾ.